ವೈಜ್ಞಾನಿಕ ವಿದ್ಯೆ ಸಿಗಬೇಕು ಪ್ರತಿಯೊಬ್ಬರಿಗೂ ಅಂತಕ್ಕಂಥದ್ದು ಉದ್ದೇಶ. ಅದು ನೀವು ಹಾಸ್ಟೆಲಲ್ಲಿ ಓದಿದವರು, ಇಲ್ಲಿ ಎಲ್ಲ ಜಾತಿಯವರು ಇರ್ತಾರೆ, ಹಿಂದುಳಿದ ಜಾತಿ ಒಂದೇ ಅಲ್ಲ, ಎಲ್ಲ ಜಾತಿಯವರು ಇರ್ತಾರೆ. ಅಲ್ಲಿ ಹಾಸ್ಟೆಲಲ್ಲಿರುವಾಗ ಒಂದೇ ಪಂಕ್ತಿನಲ್ಲಿ ಊಟ ಮಾಡಿರ್ತೀರಿ, ಎಲ್ಲರೂ ಒಟ್ಟಿಗೆ ಸಹಬಾಳ್ವೆ ಮಾಡ್ತೀರಿ. ಇಡೀ ಜೀವನದಲ್ಲೂ ಹಂಗೆ ಇರಬೇಕಲ್ಲ. ಅಲ್ಲಿಂದ ಬಂದ ತಕ್ಷಣ ಬದಲಾವಣೆ ಆಗ್ಬಿಟ್ರೆ ನಮ್ಮ ಸಂವಿಧಾನದಲ್ಲಿ ಏನಂತ ಹೇಳಿದೆ, ಇನ್ನೊಂದು ಧರ್ಮದವ್ರ ಬಗ್ಗೆ ಸಹಿಷ್ಣುತೆ ಇರಬೇಕು, ಸಹಬಾಳ್ವೆ ಇರಬೇಕು ಅಂತ ಹೇಳ್ತದೆ. ಸಹಿಷ್ಣುತೆ, ಸಹಬಾಳ್ವೆ ಇದಿದ್ರೆ ಬೇರೆಯವ್ರನ್ನ ದ್ವೇಷದ ಪ್ರಶ್ನೆನೇ ಬರಲ್ಲ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನೋಡಿ, ಸತ್ಯ ಗೊತ್ತಾದ ಮೇಲೂ ಕೂಡ ಅಸತ್ಯವನ್ನೇ ಪ್ರಾಕ್ಟೀಸ್ ಮಾಡ್ತಾ ಇರ್ತೀವಿ. ಈಗ ನನ್ನ ಕಾರ್ ಮೇಲೆ ಒಂದು ಕಾಗೆ ಕೂತಿತ್ತು, ಪಾಪ ಅದೇನೋ ಕಾಯಿಲೆ ಬಂದಿರಬೇಕು, ಬಂದು ಕೂತ್ಕೊಬಿಟ್ಟಿತ್ತು ಅಂತ ಕಾಣಿಸುತ್ತೆ. ಸಿದ್ದರಾಮಯ್ಯನ ಕಾರ್ ಮೇಲೆ ಕಾಗೆ ಕೂತಿತ್ತು, ಅದರಿಂದ ಮುಖ್ಯಮಂತ್ರಿ ಕೆಲಸ ಹೋಗ್ಬಿಡ್ತದೆ ಅಂತ ಕೆಲವರು ಪುರೋಹಿತರುಗಳು ಹೇಳಿದ್ರು. ಒಬ್ಬರು ಪುರೋಹಿತರು ಹೇಳಿದ್ರು, ಈ ಸಾರಿ ಅದು ಮಾರ್ಚ್ ಫೆಬ್ರವರಿ ತಿಂಗಳು ಏನೋ ಇರಬೇಕು, ಈ ಸಾರಿ ಬಜೆಟೇ ಮಂಡಿಸಲ್ಲ, ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ. ಈಗಲೆಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿ ಆಗಿರುವಾಗ ಅದು ಅನಿಷ್ಟ, ಕಾಗೆ ಕೂತ್ಕೊಂಡದು ಅನಿಷ್ಟ. ಆ ಅನಿಷ್ಟದಿಂದ ಮುಖ್ಯಮಂತ್ರಿ ಸ್ಥಾನನೇ ಹೋಗ್ಬಿಡ್ತದೆ ಅಂತ ಒಬ್ಬ ಪುರೋಹಿತ, ಅದು ಟಿ ವಿ ಚಾನೆಲ್ನಲ್ಲಿ ಟಿ ವಿ ಚಾನೆಲ್ನಲ್ಲಿ ಆರ್ಗ್ಯುಮೆಂಟು ಮಾಡೋದದು. ಇನ್ನೊಬ್ಬ ಪುರೋಹಿತ ಏನು ಹೇಳ್ದ ಅಂತಂದರೆ, ಇಲ್ಲ ಬಜೆಟ್ ಮಂಡಿಸ್ತಾರೆ ಈ ಸಾರಿ, ಬಜೆಟ್ ಮಂಡಿಸಿದ ಮೇಲೆ ಮತ್ತೆ ಮುಖ್ಯಮಂತ್ರಿ ಸ್ಥಾನ ಹೋಗ್ಬಿಡ್ತದೆ ಅಂತ ಇನ್ನೊಬ್ಬ ಆರ್ಗ್ಯುಮೆಂಟ್ ಮಾಡ್ದ. ಅದಾದಮೇಲೆ ಬಜೆಟು ಮಂಡಿಸಿದೆ, ಆಮೇಲೆ ಎರಡು ವರ್ಷ ಮುಖ್ಯಮಂತ್ರಿ ಆಗಿದ್ದೆ ನಾನು, ಈಗ ಮತ್ತೆ ಎರಡೂವರೆ ವರ್ಷ ಇದ್ದೀನಿ ನಾನು. ನೋಡಿ, ಇವರು ಇದರಲ್ಲ ಶಾರದಾ ಮತ್ತು ಪ್ರೊಫೆಸರ್ ರವಿವರ್ಮ ಕುಮಾರ್ ಅಮಾವಾಸ್ಯೆ ದಿನನೇ ಮದುವೆ ಆದದ್ದು ಇವರು.
ಆ? ರಾಹುಕಾಲ, ರಾಹು ಕಾಲದಲ್ಲಿ ಮದುವೆ ಆದದ್ದು. ಏನಾಗಿದೆ ಅವ್ರಿಗೆ? ಒಳ್ಳೆ ಲಾಯರ್ ಆಗಿಲ್ವ? ಆ? ಇಬ್ಬರು ಮಕ್ಕಳಿದ್ದಾರೆ, ಅವರು ಒಳ್ಳೆ ಕೆಲಸದಲ್ಲಿಲ್ವ? ಆ? ಓದ್ಕೊಂಡಿಲ್ವ ಇಬ್ರು? ಈಗ ಅವ್ರನ್ನ ಗೌರವಿಸ್ತಾ ಇದ್ದೀವಿ. ದೇವರಾಜ ಅರಸು ಹಾವನೂರು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ ಅವ್ರಿಗೆ, ಅಲ್ವಾ?